ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗ್ ಅಂತ ನಿಮಗೆ ತನ್ನ ಮೇಲೆ ನೋಡಿ ಸಾಕು ನೀವು ಗೊತ್ತಾಗಿರ್ಬೋದು. ಬೆಳ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ಬೆಳ ಬೆಳಗ್ಗೆನೇ ಈ ಒಂದು ಕೆಲಸಕ್ಕೆ ಮಾಡೋಕ್ಕೆ ಬಂದಿದ್ದೀನಿ. ಓಕೆ, ಹಾಗೆ ಕೆಲಸ ಮಾಡ್ತಾ ಒಂದು ವ್ಲಾಗ್ ಮಾಡೋಣ ಅನಿಸ್ತು, ಅದಕ್ಕೋಸ್ಕರ ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ನಮ್ಮ ಇವತ್ತು ಸೊರೆ ಗಿಡದಲ್ಲಿ ಬಂದು ಆಲ್ಮೋಸ್ಟು ಇದು ಮಾಡ್ತಾಯಿದ್ದೀವಿ. ಏನಂದರೆ ಸೊರೆಕಾಯಿ ಒಂದು ಲಾಕೆಟ್ಗಳು ಏನು ಬಂದಿರುತ್ತೆ ಅಂದರೆ ಈ ಎಲೆಗಳ ಹತ್ರ ಏನು ಒಂದು ಲಾಕೆಟ್ಗಳು ಬಂದಿರುತ್ತೆ, ಈ ಒಂದು ಎಲೆಗಳ ಹತ್ರ ಏನು ಲಾಕೆಟ್ಗಳು ಬಂದಿರುತ್ತೆ, ಈ ಒಂದು ಲಾಕೆಟ್ಗಳನ್ನ ಚಿವುಟಾಕಕ್ಕೆ ಬಂದಿದ್ದೀನಿ. ಇವತ್ತಿನ ಒಂದು ಕೆಲಸ ಬಂದು ಇದೆ. ಬನ್ನಿ, ಇವತ್ತಿನ ನಮ್ಮ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಏನಂದರೆ ಇವತ್ತು ಚಿವುಟಾಕಕ್ಕೆ ಬಂದಿದ್ದೀನಿ. ರಾತ್ರಿ ಎಲ್ಲ ಮಳೆ ಬಿದ್ದಿದೆ, ಅಂದರೆ ಜಡಿ ಥರ ಹಿಡ್ಕೊಂತು ಮಳೆ ಅಂತೂ ನೋಡ್ತಾ ಇರ್ಬೋದು, ಎಲ್ಲ ನೆಂದೋಗಿದೆ ನೆಲ ಬಂದು. ರಾತ್ರಿ ಬಂದು ಒಳ್ಳೆ ಮಳೆ ಅಂತೂ ಬಿತ್ತು. ಈಗ ನೋಡಿದ್ರೆ ಸಬ್ಬಿ ಅಂತೂ ಕೊಟ್ಟಿದೆ. ಈಗ ಬಂದು ಬಿಸಿಲು ಬರ್ತಾ ಇದೆ ನೋಡಿ, ಈಗ ಬಂದು ಬಿಸಿಲು ಬರ್ತಾ ಇದೆ. ಓಕೆ, ಒಳ್ಳೆ ವೆದರು. ಅಂದರೆ ನೈಟು ಜಡಿ ಹಿಡ್ದಿದ್ದು ನೋಡಿದ್ದಕ್ಕೆ ಹಗ್ಲೊತ್ತಾದ್ರೂ ಪುರ್ಸೊತ್ತು ಕೊಡುತ್ತೋ ಇಲ್ಲ ಅಂತ ತಿಳ್ಕೊಂಡೆ, ಆದರೆ ಪರವಾಗಿಲ್ಲ, ಹಗ್ಲೊತ್ತೇನೋ ಪುರ್ಸೊತ್ತು ಕೊಡ್ತು. ಈಗ ಬಂದು ಒಳ್ಳೆ ಸಬ್ಬಿ ಅಂತೂ ಇದೆ. ಓಕೆ, ಈ ಮಳೆ ಹಂಗೆ ಬೀಳೋದಿರಲಿ, ಈ ಕಳೆ ಎಲ್ಲಿರುತ್ತೋ ತಿರ್ಗಾ ನೋಡಿ. ಮೊನ್ನೆ ತಾನೇ ರೋಟ್ರಿ ಹೊಡೆದಿದ್ದು, ಮತ್ತೆ ಕಳೆ ಬಂದ್ಬಿಟ್ಟಿದೆ ನಮ್ಮ ಬೈಲಲ್ಲಿ. ಓಕೆ, ಎಷ್ಟಾದರೂ ಬರಲಿ, ತಲೆ ಕೆಡ್ಸ್ಕೊಳೋದಿಲ್ಲ. ಯಾಕಂತ ನಿಮಗೆ ಗೊತ್ತಲ್ವಾ, ನಮ್ಮ ಹತ್ರ ಟಿಲ್ಲರ್ ಇದೆ. ಎಷ್ಟಾದರೂ ಕಳೆ ಬರಲಿ, ರುಬ್ಬು ಬಿಸಾಕ್ಬೋದು. ಅದಕ್ಕೇನು ಕಳೆಗೆ ಕಳೆ ಬಂತು ಅಂತ ಮೊದಲ ಥರ ಟಿಲ್ಲರ್ ಇಲ್ದಿರೋ ಒಂದು ಟೈಮಲ್ಲಿ ಕಳೆ ಬಂದಿದೆ ಅಂತ ಹೇಳಿದ್ರೆ ಹೇಗಪ್ಪ ಇದನ್ನು ಎಲ್ಲ ಒರೆಯೋದು ಅಂತ ಅನ್ಸೋದು. ಆದರೆ ಈಗ ಏನಕ್ಕೂ ಕೂಡ ತಲೆ ಕೆಡ್ಸ್ಕೊಳೋದಿಲ್ಲ, ಎಷ್ಟಾದರೂ ಕಳೆ ಬರಲಿ, ಏನು ಕೂಡ ದಿಗ್ಲೇ ಇಲ್ಲ. ಯಾಕಂತ ಹೇಳಿದ್ರೆ ಟಿಲ್ಲರ್ ಎತ್ಕೊಂಡಿದ್ರೆ ರುಬ್ಬು ಬಿಸಾಕ್ಬೋದು ಅಲ್ವಾ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಜಾಸ್ತಿ ಮಾತಾಡಿ ತಲೆ ತಿನ್ನೋಕೆ ಹೋಗಲ್ಲ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಅಂದರೆ ಸೊರೆಕಾಯ್ದು ಲಾಕೆಟ್ಗಳು ಏನು ಬಂದಿರುತ್ತೆ ಆ ಒಂದು ಲಾಕೆಟ್ಗಳನ್ನ ಗೆಲ್ಲೋದಕ್ಕೆ ಬಂದಿದ್ದೀವಿ. ಅಂದರೆ ನೋಡಿ, ಒಂದು ಹೂವು ಮತ್ತು ಒಂದು ಸುಳಿ ಎರಡೂ ಕೂಡ ಇರುತ್ತೆ ಒಂದು ಗೇಣಲ್ಲಿ. ಇದನ್ನು ಈ ರೀತಿಯಾಗಿ ನಾವು ಚಿವುಟಾಕಬೇಕು. ಅಂದರೆ ಬುಡದಿಂದನೂ ಬುಡದಿಂದನೇ ಸ್ಟಾರ್ಟ್ ಆಗುತ್ತೆ ಇವೆಲ್ಲ. ಈ ರೀತಿಯಾಗಿ ಚಿವುಟಾಕಬೇಕು. ಅವ್ರವ್ರು ಏನು ಮಾಡ್ತಾರೆ, ಪಿಂದೆ ಎಲ್ಲ ಬಿಟ್ಬಿಡ್ತಾರೆ. ಆ ರೀತಿಯಾಗಿ ಬಿಡ್ಕೂಡ್ದು. ಆ ರೀತಿಯಾಗಿ ಬಿಟ್ಟರೆ ಆ ರೀತಿಯಾಗಿ ಬಿಟ್ಟರೆ ಸುಳಿ ಬೇಗ ಮುಂದಕ್ಕೆ ಹೋಗಲ್ಲ, ಚಪ್ರ ಬೇಗ ಕವರ್ ಆಗ ಚಪ್ರಕ್ಕೆ ಕಂಬಿಗೆ ಟಚ್ ಕೊಡಲ್ಲ ಸುಳಿ ಬೇಗ ಬಂದು. ಅದಕ್ಕೋಸ್ಕರ ಈ ರೀತಿಯಾಗಿ ಚಿವುಟಾಕ್ಬಿಟ್ರೆ ಈ ಒಂದು ಸುಳಿ ಏನಿರುತ್ತೆ, ಈ ಒಂದು ಸುಳಿ ಅರ್ಜೆಂಟ್ ಮೇಲೆ ಹೋಗುತ್ತೆ. ಮೇಲೆ ಹೋದಾಗ ಒಂದು ಸುಳಿ ಮತ್ತು ಪಿಂದಿ ಏನು ಕೂಡ ಗೀಳಬಾರ್ದು. ಈ ರೀತಿಯಾಗಿ ಮಾಡ್ಕೋಬೇಕು.
ನೋಡಿ, ಎಲ್ಲ ಬುಡದಿಂದನೇ ಸ್ಟಾರ್ಟ್ ಆಗುತ್ತೆ. ಈ ಬುಡದಿಂದ ಇರೋವೆಲ್ಲ ಚೂಟಾಕ್ತೀವಿ. ಒಂದೊಂದು ಗಿಣ್ಣಲ್ಲಿ ಒಂದೊಂದು ಸುಳಿ ಮತ್ತು ಒಂದೊಂದು ಪಿಂದಿ ಇರುತ್ತೆ. ಈ ರೀತಿಯಾಗಿ ಚೂಟಾಕ್ಬಿಟ್ರೆ ಸುಳಿ ಸುಳಿ ಬಂದು ಇನ್ನೂ ಹೋಗೋದಕ್ಕೆ ಮೋಪ್ ಸಿಗುತ್ತೆ ಮತ್ತು ಬೇಗ ಕಂಬಿಗೆ ಹೋಗುತ್ತೆ. ಈ ಒಂದು ಕೆಲಸ ಏನಂದರೆ ಚಪ್ರಕ್ಕೆ ಹೋಗೋವರೆಗೂ ಕೂಡ ಈ ಒಂದು ಕೆಲಸ ನಡೀತಾನೆ ಇರುತ್ತೆ. ಆಗಾಗ ಓಡ್ ಓಡಾಡಿಕೊಂಡು ಈ ರೀತಿಯಾಗಿ ಚೂಟಾಕಬೇಕು. ಅಂದರೆ ಕೆಲವೊಂದು ತೋಟಗಳು ನೋಡಿರ್ತೀವಿ, ಈ ರೀತಿಯಾಗಿ ಏನು ಚೂಟಲ್ಲ, ಪಿಂದಿಗಳನ್ನೆಲ್ಲ ಬಿಟ್ಬಿಡ್ತಾರೆ. ಆ ರೀತಿಯಾಗಿ ಬಿಡಕೂಡ್ದು. ಪಿಂದೆ ಮತ್ತು ಸುಳಿನ ಎರಡೂ ಕೂಡ ಚೂಟಾಕಬೇಕು ಒಂದು ಗೇಣಲ್ಲಿ. ಆಗ ಸುಳಿ ಬಂದು ಬೇಗ ಮುಂದೋಗುತ್ತೆ. ಪಿಂದಿ ಬಿಟ್ಟರೆ ಕಾಯಿ ಬರುತ್ತೆ, ಆದರೆ ಅಂಥ ಲಾಂಗ್ ಇರಲ್ಲ, ಅಂಥ ಸೈಜ್ ಇರೋದಿಲ್ಲ. ಅದಕ್ಕೆ ನಾವೇನು ಮಾಡ್ತೀರಿ ಅಂದರೆ ಎಲ್ಲ ಚೂಟಾಕ್ತೀವಿ ಈ ಥರ. ಈ ರೀತಿಯಾಗಿ ಚೂಟಾಕಿ ಸುಳಿನ ಈ ರೀತಿಯಾಗಿ ಸುತ್ಕೊತೀವಿ. ನೋಡಿ ಎಷ್ಟು ಶುದ್ಧ ಬಂದಿದೆ. ಆ ರೀತಿಯಾಗಿ ಚೂಟಾಕಿ ಈ ರೀತಿಯಾಗಿ ಒಂದು ದಾರಾಗೆ ಸುತ್ಕೊತೀವಿ.
ಏನಂದರೆ ಒಳ್ಳೆ ಕ್ಲೈಮೇಟ್ ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್. ಈ ಒಂದು ಕ್ಲೈಮೇಟ್ಗೆ ಅಂದರೆ ಮೋಡ ಮುಚ್ಕೊಂಡಿದೆ, ಮಳೆ ರಾತ್ರಿ ಬಿದ್ದಿದೆ, ಮೋಡ ಮುಚ್ಕೊಂಡಿದೆ. ಈ ಒಂದು ಕ್ಲೈಮೇಟ್ಗೆ ಈ ಸೋರೆಕಾಯಿ ಅಂಬು ಸಿಕ್ಕಾಪಟ್ಟೆ ಫಾಸ್ಟಾಗಿ ರನ್ನಿಂಗ್ ಆಗುತ್ತೆ. ಈ ಥರ ಒಂದು ಕ್ಲೈಮೇಟ್ ಇರಬೇಕು ಈ ಒಂದು ಬೆಳೆಗೆ. ಸುಳಿಗಳು ಬಂದು ತುಂಬ ಚೆನ್ನಾಗಿ ಹೋಗುತ್ತೆ, ಯಾಕಂದರೆ ಒಳ್ಳೆ ಕ್ಲೈಮೇಟ್ ಇದೆಯಲ್ಲ ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಇನ್ನು ಇದೆಲ್ಲ ಆಲ್ಮೋಸ್ಟ್ ಗಿಳ್ಕೊಂಡು ಹೋಗಬೇಕು. ಇದೇ ರೀತಿಯಾಗಿ ಇದೇ ರೀತಿಯಾಗಿ ಗಿಳ್ಕೊಂಡು ಹೋಗಬೇಕು. ಈಗ ಬಂದು ಎರಡು ಸಾಲೇನೋ ಆಗಿದೆ ಬೆಳ ಬೆಳಗ್ಗೆ ಹಿಡ್ದಿರೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್, ಅಂದರೆ ಸೋರೆಕಾಯಿನಲ್ಲಿ ಪಕ್ಮಸ್ ಗೀಳ್ತಾ ಇರೋದು, ಲಾಕೆಟ್ಗಳನ್ನ ಕಿತ್ತಾಕ್ತಾ ಇದ್ದೀವಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಬಿಟ್ಟು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.